ಎಲ್ಲರಿಗೂ ನಮಸ್ತೆ. ಭಾಷಾ ಜ್ಞಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. Today's class will discuss about the continuation Sahasi Monalisa chapter, grade 6th Sahasi Monalisa chapter, own sentences, important one. Sahasi Monalisa, grade 6th, chapter number 11. This is, yeah, ಸ್ವಂತ ವಾಕ್ಯ. ಸ್ವಂತ ವಾಕ್ಯ means own sentences. I am explaining both Kannada and English. Own sentences. First one is, don't forget to click the bell icon, subscribe my channel please. Dashtapushta. Dashtapushta means like very fat, fatty, okay, very fat. So the first sentence is, ನಮ್ಮ ಮನೆಯ ನಾಯಿ ದಷ್ಟಪುಷ್ಟವಾಗಿದೆ. ನಮ್ಮ ಮನೆಯ ನಾಯಿ must include this word ದಷ್ಟಪುಷ್ಟ. ನಮ್ಮ ಮನೆಯ ನಾಯಿ ದಷ್ಟಪುಷ್ಟವಾಗಿದೆ means what? ನಾಯಿ means dog, right? So like our dog is very fat. Our home having one dog that is very fat. ದಷ್ಟಪುಷ್ಟ, ನಮ್ಮ ಮನೆಯ ನಾಯಿ ದಷ್ಟಪುಷ್ಟವಾಗಿದೆ. ಸೆಕೆಂಡ್ ಒನ್, ಸಹಾಯ. ಸಹಾಯ ಇಂಪಾರ್ಟೆಂಟ್ ಒನ್. ಸಹಾಯ ಮೀನ್ಸ್ ಹೆಲ್ಪ್. ಸಹಾಯ ಮೀನ್ಸ್ ಹೆಲ್ಪ್. Simple sentence. ಕಷ್ಟದಲ್ಲಿರುವವರಿಗೆ, ಕಷ್ಟದಲ್ಲಿರುವವರಿಗೆ ನಾವು ಸಹಾಯ ಮಾಡಬೇಕು. ಕಷ್ಟದಲ್ಲಿರುವವರಿಗೆ ನಾವು ಸಹಾಯ ಮಾಡಬೇಕು. We must help those in need or we must help those in those difficulty times. Okay, ಸಹಾಯ, ಕಷ್ಟದಲ್ಲಿರುವವರಿಗೆ ನಾವು ಸಹಾಯ ಮಾಡಬೇಕು. ಥರ್ಡ್ ಒನ್, ಬೆರಗಾಗು. ಬೆರಗಾಗು, very surprised like that. ಬೆರಗಾಗು, ಅಮೇಜ್ಡ್. ಸೊ ಹಾವು ಬಣ್ಣ ಬದಲಾಗುವುದನ್ನು ನೋಡಿ ನಾನು ಬೆರಗಾದೆನು. ಹಾವಿನ ಬಣ್ಣ ಬದಲಾಗುವುದನ್ನು ನೋಡಿ ನಾನು ಬೆರಗಾದೆನು. Means, I was amazed to see the snake changed its color. ಹಾವಿನ ಬಣ್ಣ ಬದಲಾಗುವುದನ್ನು ನೋಡಿ ನಾನು ಬೆರಗಾದೆನು. ಆರ್ ಹೊಸ ಬಟ್ಟೆಯನ್ನು ನೋಡಿ ನಾನು ಬೆರಗಾದೆನು. I am very surprised to when I saw the new dress. ಹೊಸ ಬಟ್ಟೆಯನ್ನು ನೋಡಿ ನಾನು ಬೆರಗಾದೆನು. ಆರ್ ಹಾವಿನ ಬಣ್ಣ ಬದಲಾಗುವುದನ್ನು ನೋಡಿ ನಾನು ಬೆರಗಾದೆನು. Next, the fourth one is ಸಾಹಸ. ಸಾಹಸ means some dare, dare, adventure, like that. ಸಾಹಸ. ಸಿಂಪಲ್ ಸೆಂಟೆನ್ಸ್ ಬರಿಬೋದು ನಾವು ಇದರಲ್ಲಿ. ಮೊನಾಲಿಸಾಳ, ಅವಳ, ಮೊನಾಲಿಸಾಳ ಸಾಹಸ ಮೆಚ್ಚುವಂಥದ್ದು, ಮೆಚ್ಚುವಂತಹದ್ದು. ಮೊನಾಲಿಸಾಳ ಸಾಹಸ ಮೆಚ್ಚುವಂಥದ್ದು. ಮೊನಾಲಿಸಾಳ ಅಂದರೆ Mona Lisa's means Mona Lisa's dare is admirable, admirable. Fifth one, ಸನ್ಮಾನ. ಸಿಂಪಲ್ ಸೆಂಟೆನ್ಸ್ ಬರೆಯುವ. We have to write simple sentence. ಸನ್ಮಾನ ಮೀನ್ಸ್ ಹಾನರ್, ಹಾನರ್. ನಾವು ಸೈನಿಕರನ್ನು ಸನ್ಮಾನಿಸಬೇಕು. ನಾವು ಸೈನಿಕರನ್ನು ಸನ್ಮಾನಿಸಬೇಕು. ನಾವು ಸೈನಿಕರನ್ನು ಸನ್ಮಾನಿಸಬೇಕು. We must honour the soldiers. ನಾವು ಸೈನಿಕರನ್ನು ಸನ್ಮಾನಿಸಬೇಕು. ಸಾಹಸ, ಮೊನಾಲಿಸಾಳ ಸಾಹಸ ಮೆಚ್ಚುವಂತಹದ್ದು. ಫಿಫ್ತ್ ಒನ್, ಸನ್ಮಾನ. ನಾವು ಸೈನಿಕರನ್ನು ಸನ್ಮಾನಿಸಬೇಕು. ಎಸ್, ಇದು this is the own sentences of Sahasi Monalisa, chapter number 11, grade 6th Tili Kannada text book. ನನ್ನ ಯೂಟ್ಯೂಬ್ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಹೆಚ್ಚಿನ ನೋಟಿಫಿಕೇಷನ್ಗಾಗಿ ಕ್ಲಿಕ್ ಮಾಡಿ. Thank you for watching.